ಸ್ನೇಹಿತರೆ, ಇನ್ನು ವರಮಹಾಲಕ್ಷ್ಮಿ ಹಬ್ಬದ ದಿನದಂದು upendra ಅವರು ತಮ್ಮ ಅಭಿಮಾನಿಗಳಿಗೆ ವರಮಹಾಲಕ್ಷ್ಮಿ ಹಬ್ಬದ ಭರ್ಜರಿ ಉಡುಗೊರೆ ನೀಡಿದ್ದಾರೆ. ಇನ್ನು ಸ್ವತಃ upendra ಅವರು ನಟಿಸಿ ನಿರ್ದೇಶಿಸಿರುವ ui cinema ಅಕ್ಟೋಬರ್ನಲ್ಲಿ ಬಿಡುಗಡೆ ಆಗುತ್ತಿದೆ. ಇನ್ನು ಮೊನ್ನೆಯಷ್ಟೇ 45 ಸೆಕೆಂಡ್ಗಳ ui ಸಿನಿಮಾದ ರಿಲೀಸ್ ಅನೌನ್ಸ್ಮೆಂಟ್ ವಿಡಿಯೋವೊಂದನ್ನು ಚಿತ್ರತಂಡ ಬಿಡುಗಡೆ ಮಾಡಿದೆ. ಇನ್ನು ಈ ವಿಡಿಯೋದಲ್ಲಿ ಏನಿದೆ ಎಂದು ನೋಡುವುದಾದರೆ, ವಿಡಿಯೋ ಆರಂಭವಾಗುತ್ತಿದ್ದಂತೆ ಸುತ್ತಲೂ ತಲೆಬುರುಡೆಗಳು, ನಂತರ ಆಪಲ್ ಒಂದು ತೋರಿಸುತ್ತಾರೆ, ಅದಕ್ಕೆ ಬಾಣ ಬಂದು ತಗುಲುತ್ತದೆ. ಹಾಗೆ ವಿಷಸರ್ಪವನ್ನು ತೋರಿಸಲಾಗಿದೆ. ಓಡುವ ರೈಲು ಮತ್ತು ಮನೆ ಮೇಲೆ ಕುಳಿತಿರುವ ಕಾಗೆ ಹಾಗೂ ವಿಭಿನ್ನ ರಾಜನ ಗೆಟಪ್ನಲ್ಲಿ upendra, ನಂತರ ಅವರ ಮುಂದೆ ಉರಿಯುತ್ತಿರುವ ಜ್ವಾಲೆಯನ್ನು ತೋರಿಸಲಾಗಿದೆ. ಈಗಾಗಲೇ ತನ್ನ ಟೈಟಲ್ನಿಂದಲೇ ಸಿಕ್ಕಾಪಟ್ಟೆ ಸದ್ದು ಮಾಡಿರುವ ui cinema ಬಿಡುಗಡೆಗೂ ಮುನ್ನವೇ ವಿಭಿನ್ನ ಪ್ರಚಾರದಿಂದ ಸಿನಿ ಪ್ರೇಕ್ಷಕರ ನಿರೀಕ್ಷೆಯನ್ನು ಇನ್ನೂ ಹೆಚ್ಚುಗೊಳಿಸಿದೆ. ನಂದು ತುಂಬಾ ದೊಡ್ಡದು ಅವನಿಗಿಂತ ನಿಂದು ಚಿಕ್ಕದು ಎನ್ನುವ ಹಾಡಿನ ಝಲಕ್ ಬಿಟ್ಟು ಅಭಿಮಾನಿಗಳ ತಲೆಯಲ್ಲಿ ಹುಳ ಬಿಟ್ಟಿದ್ದ upendra ಅವರು ಆ ಬಳಿಕ ಟ್ರೋಲ್ ಆಗುತ್ತೆ ಎಂಬ ಸಾಂಗ್ ಕೂಡ ಬಿಟ್ಟು ಅಭಿಮಾನಿಗಳಲ್ಲಿ ui ಸಿನಿಮಾದ ಬಗ್ಗೆ ಬಹಳ ಕೌತುಕತೆ ಹುಟ್ಟುವಂತೆ ಮಾಡಿದ್ದರು. ಸೂಪರ್ ಸ್ಟಾರ್ upendra ನಿರ್ದೇಶನದಲ್ಲಿ ಮೂಡಿಬರುತ್ತಿರುವ ui ಸಿನಿಮಾಗೆ ಕೆಪಿ ಶ್ರೀಕಾಂತ್ ಮತ್ತು ಜಿ ಮನೋಹರ್ ಬಂಡವಾಳ ಹೂಡಿದ್ದಾರೆ. ಈ ಚಿತ್ರದಲ್ಲಿ ರೇಷ್ಮಾ ನಾಣಯ್ಯ ಉಪ್ಪಿ ಜೊತೆ ನಾಯಕಿಯಾಗಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಸ್ನೇಹಿತರೆ, ಇನ್ನು ui ಸಿನಿಮಾದ ಟ್ರೈಲರ್ ಮತ್ತು ಅದ್ಭುತವಾದ ಹಾಡುಗಳನ್ನು ಇನ್ನು ಸ್ವಲ್ಪ ದಿನದಲ್ಲಿಯೇ ಚಿತ್ರತಂಡ ಬಿಡುಗಡೆ ಮಾಡಲಿದೆ. ಸ್ನೇಹಿತರೆ, ಇನ್ನು ಇದೇ ರೀತಿಯಾದ ಸಿನಿಮಾದ ಹೊಸ ಹೊಸ ಅಪ್ಡೇಟ್ಗಳನ್ನು ನೋಡಲು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಖಂಡಿತವಾಗಿಯೂ ನೀವೇನಾದರೂ upendra ಅವರ ಅಭಿಮಾನಿಯಾಗಿದ್ದರೆ ತಪ್ಪದೇ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಅಕ್ಟೋಬರ್ನಲ್ಲಿ ಬಿಡುಗಡೆಯಾಗುತ್ತಿರುವ ui ಸಿನಿಮಾವನ್ನು ಚಿತ್ರಮಂದಿರಕ್ಕೆ ಹೋಗಿ ನೋಡಿ.